ಕರೆದಿದ್ದೀವಿ ಸರ್. ಈಗ ನಮ್ಮ ಉದ್ದೇಶ ಏನಂದರೆ, ಹೆಣ್ಮಕ್ಳಿಗೆ ಎಲ್ಲೇ ಆಯಿತು ತೊಂದರೆ ಆದಂಥ ಇದರಲ್ಲಿ ನಿಟ್ಟಲ್ಲಿ ನಾವು ಹೋಗಿ ನ್ಯಾಯ ಕೊಡಿಸೋದು, ಅವ್ರಿಗೆ ಸಮಸ್ಯೆ ಇದ್ದಲ್ಲಿ ಸಾಲ್ವ್ ಮಾಡೋದು, ಎಷ್ಟೊತ್ತರ ಆಗಲಿ ದಿಟ್ಟ ನೇರ ಎಲ್ಲ ಹೋಗ್ಬಿಟ್ಟು ಎಲ್ಲ ಮಹಿಳೆಯರು ಒಗ್ಗಟ್ಟಾಗಿ ನಾವೆಲ್ಲ ಹೋಗಿ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಮಾಡು ಮಾಡ್ತಾ ಹಮ್ಮಿಕೊಂಡು ನಾವೊಂದು ಸಂಘಟನೆನ ಓಪನ್ ಮಾಡ್ಕೊಂಡಿದ್ವಿ. ಆ ಸಂಘಟನೆಯ ಉನ್ನತ ಮಟ್ಟದಲ್ಲಿ ಇಂಪ್ರೂವ್ಮೆಂಟ್ ಆಗಲಿ ಅಂತ ಹೇಳ್ಬಿಟ್ಟು ನಿಮ್ಮ ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ ಅನ್ನೋ ಅಂತ ಇವತ್ತೊಂದು ಪ್ರೆಸ್ ಮೀಟ್ ಕರೆದಿದ್ದೀವಿ ಸರ್.
ಹಳೆ ಅಧ್ಯಕ್ಷತೆ.
ಹಳೆ ಅಧ್ಯಕ್ಷರು ಸಂಘ ವಿರೋಧಿ ಚಟುವಟಿಕೆಗಳು ಮಾಡಿದ್ದಾರೆ. ಆ ಉದ್ದೇಶವಾಗಿ ನಾವು ಆ ಅಧ್ಯಕ್ಷರನ್ನ ತೆಗೆದ್ಬಿಟ್ಟು ಹೊಸ ಅಧ್ಯಕ್ಷರು ಪ್ರಿಯಾಂಕಾ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ಸರ್.
ಮಹಿಳೆಯರು ಎಷ್ಟೋ ಜನ ಮಹಿಳೆಯರಿಗೂ ಅವರಿಗೆ ನಾವು ಅರಿವು ಮೂಡಿಸ್ಬೇಕು, ಅವರ ಹಕ್ಕುಗಳನ್ನ ನಾವು ತೋರಿಸ್ಬೇಕು. ಅವ್ರ ಹಕ್ಕುಗಳು ಅಂತ ಏನು ಅಂತ ಗೊತ್ತಿಲ್ಲ. ಎಷ್ಟೋ ನೊಂದ ಮಹಿಳೆಯರು ಅವರು ಮೂಲೆ ಗುಂಪಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ದಯವಿಟ್ಟು ಕೇಳಿ, ಅವರು ಅವ್ರಿಗೆ ಹಕ್ಕುಗಳು ನಾವು ಎಲ್ಲರೂ ಸೇರಿಕೊಂಡು ನಾವು ಕೊಡ್ಸೋ ಅಂಥ ನಿಟ್ಟಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ, ಓಡಾಡ್ತಾ ಇದ್ದೀವಿ.
ಕೊಡ್ಸೋಂಥ ನಿಟ್ಟಲ್ಲಿ ಓಡಾಡ್ತೀವಿ.
ಯಾವ ಯಾವುದೇ ಮಹಿಳೆ ಎಷ್ಟೇ ನೊಂದಿದ್ರೂ ಕೂಡ ನಾವಿದ್ದೀವಿ ಅವ್ರ ಜೊತೆಯಲ್ಲಿ. ದಯಮಾಡಿ ಯಾರೂ ಮೂಲೆ ಗುಂಪಾಗಿ ಕುತ್ಕೊಬೇಡಿ. ಎಷ್ಟೇ ನೊಂದಿರೋ ಮಹಿಳೆ ಮಹಿಳೆಯರು ಇದ್ದರೂ ಕೂಡ ನಮ್ಮೆಲ್ಲರ ಜೊತೆ ಕೈ ಜೋಡಿಸಿ ಅಂತ ಬನ್ನಿ, ನಮಗೊಂದು ಅವಕಾಶ ಕೊಡಿ.
ಬನ್ನಿ, ಹೌದು,
ನಾವು ಎಲ್ಲೇ ನಾವು ಹೋದ್ರೂ ನ್ಯಾಯ ಸಿಗ್ತಾ ಇಲ್ಲ, ನಾವು ಹೆಣ್ಮಕ್ಳು ಮುಂದೆ ಬರೋಕ್ಕಾಗ್ತಾ ಇಲ್ಲ, ನಾವೇನೋ ಮಾಡೋಕ್ಕಾಗ್ತಾ ಇಲ್ಲ ಅಂತ ದಯಮಾಡಿ ಕುತ್ಕೊಬೇಡಿ. ಇಲ್ಲಿ ಸರ್ ಸರ್ ಅವರಿಗೆ ಸೌಲಭ್ಯಗಳು ತುಂಬ ಇದೆ ಹೆಣ್ಮಕ್ಳಿಗೆ.
ನಾವಿದ್ದೀವಿ.
ಅದು ಕೆಲವರು ಹೆಣ್ಮಕ್ಳಿಗೆ ಗೊತ್ತಿಲ್ಲ. ಈಗ ಎಸ್ ಟಿ ಎಸ್ ಸಿ ಹೆಣ್ಮಕ್ಳುಗಳು ಇರ್ತಾರೆ, ಅವರಿಗೆ ಓದೋಕ್ಕೆ ಓದೋದಕ್ಕೆ ತುಂಬ ಬಡವರಿದ್ದಾರೆ, ತುಂಬ ಬಡವರಿದ್ದಾರೆ. ಅವರಿಗೆ ಓದಿಸೋದಕ್ಕಾಗಲ್ಲ, ತಂದೆ ತಾಯಿಗಳು ಓದಿಸೋದಕ್ಕಾಗಲ್ಲ. ಗೌರ್ಮೆಂಟೇ ಕೊಡ್ತಾ ಇದೆ, ಸರ್ಕಾರನೇ ಕೊಡ್ತಾ ಇದೆ. ಅವರು ಬೇ ಇಲ್ಲಿ ಓದಲಿಲ್ಲ ಅಂದ್ರೆ ಬೇರೆ ದೇಶಕ್ಕೆ ಹೋಗಿ ಓದೋ ವ್ಯವಸ್ಥೆ ಮಾಡ್ತಾ ಇದೆ, ಅವರೇ ಸರ್ಕಾರನೇ ಕೊಡ್ತಾ ಇದೆ. ಚಿಕ್ಕ ಏಜ್ಗೆ ಮದುವೆ ಮಾಡಬೇಡಿ ದಯವಿಟ್ಟು ಯಾರಿಗೂ ಮಕ್ಕಳಿಗೆ. ನಾನು ಕೇ ಎಲ್ಲರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ತಂದೆ ತಾಯಿಗಳ ಹತ್ರ, ಚಿಕ್ಕ ಏಜ್ಗೆ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಮದುವೆ ಮಾಡಬೇಡಿ. ಮದುವೆ ಮಾಡಿಬಿಡ್ತೀರಾ, ಅವ್ರು ಒಂದು ಮಕ್ಕಳಾದ್ಮೇಲೆ ಎಲ್ಲ ಗಂಡ ಸತ್ತೋಗ್ಬಿಡ್ತಾನೆ, ಏನು ಮಾಡ್ಬೇಕು ಅವಳು? ಆ ಗಂಡ ಸತ್ತೋದ ವಿಧವೆಗೂ ಮಗುವಿಗೂ ಸರ್ಕಾರದಿಂದನೇ ಯೋಜನೆ ಇದೆ. ಆ ಮಗುವಿಗೆ ಹದಿನೆಂಟು ವರ್ಷ ಆಗೋವರೆಗೂ ಹದಿನೆಂಟು ವರ್ಷ ಆಗೋವರೆಗೂ ಮಗ್ ಮಗುವಿಗೆ ಸರ್ಕಾರದಿಂದನೇ ನಾಲ್ಕು ಸಾವಿರ ಬೀಳುತ್ತೆ ಮಗುವಿಗೆ. ಆ ಯೋಜನೆನೂ ಗೊತ್ತಿಲ್ಲ ಎಷ್ಟೋ ಮಹಿಳೆಯರು. ಈಗ ಎಷ್ಟೋ ಹಳ್ಳಿಗಳಲ್ಲಿ ನಾವು ನೋಡಬೇಕು, ಎಷ್ಟೋ ಹಳ್ಳಿಗಳಲ್ಲಿ ನಾವು ಚಿಕ್ಕ ಚಿಕ್ಕ ಮಗುಗಳ ಮಕ್ಕಳು ಇಟ್ಕೊಂಡ್ಬಿಟ್ಟು ಬಾಣ್ತಿಯರನ್ನ ಹೊರಗೆ ಹಾಕ್ತಾರೆ ಅವರು, ಹೊರಗಿಟ್ಟಿರ್ತಾರೆ ಮಹಿಳೆಯರನ್ನ, ಒಳಗಿಟ್ಟಿರಲ್ಲ. ಮತ್ತು ಅದು.